ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 57ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಯಃ ಸರ್ವತ್ರಾನಭಿಸ್ನೇಹಃ ತತ್ತತ್ ಪ್ರಾಪ್ಯ ಶುಭಾಶುಭಂ ನಾಭಿನಂದತಿ ನ ದ್ವೇಷ್ಠಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಯಾರು ಯಾವುದರಲ್ಲಿಯೂ ಆಸಕ್ತಿಯಿಲ್ಲದೆ ಪ್ರಿಯ ಅಪ್ರಿಯ ವಿಷಯಗಳನ್ನು ಪಡೆದಾಗ ಸಂತೋಷಿಸುವುದೂ ಇಲ್ಲವೋ ಹಾಗೆಯೇ ದ್ವೇಷಿಸುವುದೂ ಇಲ್ಲವೋ ಅವನ ಪ್ರಜ್ಞೆ ಸ್ಥಿರವಾಗಿರುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೆ ತಿಳಿಸ್ತಾ ಇದ್ದಾನೆ. ಇಲ್ಲಿ ಸ್ಥಿತಪ್ರಜ್ಞನ ಬಗ್ಗೆ ಇನ್ನೂ ವಿಸ್ತಾರವಾದ ಅಂಶಗಳ ಮೂಲಕ ಕೃಷ್ಣ ತಿಳಿಸ್ತಾ ಇದ್ದಾನೆ. ಸ್ಥಿತಪ್ರಜ್ಞನಾಗಿರುವಂಥವನಿಗೆ ಯಾವುದರಲ್ಲಿಯೂ ಕೂಡ ಆಸಕ್ತಿ ಇರೋದಿಲ್ಲ. ಹಾಗಂತ ಹೇಳಿ ಯಾವುದೇ ಕೆಲಸವನ್ನ ಮಾಡೋದೇ ಇಲ್ವಾ, ಸೋಂಬೇರಿಯಾಗಿ ಇದ್ಬಿಡ್ತಾನ ಅಂತಂದ್ರೆ ಖಂಡಿತ ಇಲ್ಲ. ಸ್ಥಿತಪ್ರಜ್ಞ ಆಗಿರುವಂಥವನು ಆಸಕ್ತಿ ಇಟ್ಕೊಂಡಿರೋದಿಲ್ಲ ಅಂತಂದ್ರೆ ಫಲದ ಮೇಲೆ ಆಸಕ್ತಿ ಇಟ್ಕೊಂಡಿರಲ್ಲ. ಆದ್ರೆ ಎಲ್ಲ ಕಾರ್ಯಕಲಾಪಗಳನ್ನ, ತನ್ನ ಕರ್ತವ್ಯಗಳನ್ನ, ತನ್ನ ಪಾಲಿಗೆ ಬಂದ ಕೆಲಸಗಳನ್ನ ಅತ್ಯಂತ ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕವಾಗಿ ಮಾಡ್ತಾನೆ. ಆದ್ರೆ ಅದರ ಫಲಿತಾಂಶ ಹೇಗೆ ಬರುತ್ತೋ ಅದನ್ನ ಹಾಗೆ ಸ್ವೀಕರಿಸ್ತಾನೆ ಅಂತ. ಬರದೇ ಇದ್ರೆ ಇದು ಬರೋದಿಲ್ಲ ಅಂಥೇಳಿ ಚಿಂತಿಸುವುದು ಕೂಡ ಇಲ್ಲ. ಹಾಗೆ ಇದು ಇಷ್ಟೊಂದು ನನಗೆ ಪ್ರತಿಫಲ ಬಂತಲ್ಲ ಅಂತ ಹೇಳಿ ಹಿಗ್ಗೋದೂ ಇಲ್ಲ.
ನಾವು ಆಸಕ್ತಿ ಇಲ್ಲ ಅಂದ ಕೂಡಲೇ ಎಲ್ಲ ವಸ್ತುಗಳ ಮೇಲೆ ಅಥವಾ ಎಲ್ಲ ವ್ಯಕ್ತಿಗಳ ಮೇಲೆ ಉದಾಸೀನ ಆಗ್ಬಿಟ್ಟಿರ್ತಾನೇನೋ ಅಂತ ಹೇಳಿ ಅನ್ಸ್ಬಿಡತ್ತೆ. ಆದ್ರೆ ಹೊರಗೆ ನೋಡಿದ್ರೆ ಹಾಗೆ ಕಾಣೋದಿಲ್ಲ. ಅವನು ಯಾರನ್ನೂ ಕೂಡ ಉದಾಸೀನ ಮಾಡೋಲ್ಲ. ಸ್ಥಿತಪ್ರಜ್ಞ ಆಗಿರುವಂಥವನು ಎಲ್ಲರನ್ನ ಸ್ವಾಗತಿಸ್ತಾನೆ, ಹಾಗೆ ಎಲ್ಲರನ್ನ ಬೀಳ್ಕೊಡ್ತಾನೆ ಕೂಡ. ಇಲ್ಲಿ ನಾನು ಅವನು ಇವನು ಅಂತ ಹೇಳಿ ಹೇಳ್ತಾ ಇರುವಾಗ ಇದು ಕೇವಲ ಒಂದು ಪುರುಷ ವರ್ಗಕ್ಕೆ ಮಾತ್ರ ಸೀಮಿತ ಅಂತಲ್ಲ, ಇದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದು. ವ್ಯಕ್ತಿ ಅಂತ ಹೇಳಿ ಬಂದಾಗ ಅಲ್ಲಿ ಪುರುಷರು ಬರ್ತಾರೆ ಮತ್ತು ಸ್ತ್ರೀಯರು ಬರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಸ್ಥಿತಪ್ರಜ್ಞನಾಗುವಂತಹ ಎಲ್ಲ ಲಕ್ಷಣಗಳು ಇರುತ್ತೆ. ಆದ್ರೆ ಅತ್ತ ಕಡೆ ನಾವು ಮನಸ್ಸು ಮಾಡ್ಬೇಕಷ್ಟೇನೆ. ಸ್ಥಿತಪ್ರಜ್ಞ ಆಗಿರುವಂಥವ್ರು ಎಲ್ಲರನ್ನ ಸ್ವಾಗತಿಸ್ತಾರೆ, ಹಾಗೆ ಎಲ್ಲರನ್ನ ಬೀಳ್ಕೊಡ್ತಾರೆ ಕೂಡ. ಮಾನವೀಯ ಭಾವನೆಗಳೆಲ್ಲ ಇರೋದನ್ನ ನಾವು ಸ್ಥಿತಪ್ರಜ್ಞನಲ್ಲೂ ಕಾಣ್ತೇವೆ. ಆದ್ರೆ ಈತ ಪೂರ್ಣವಾಗಿ ನಿಸ್ಸಂಗಿ ಆಗ್ಬಿಟ್ಟಿರ್ತಾನೆ. ಹೇಗೆ ಅಂತಂದ್ರೆ ಕಮಲದ ಎಲೆಯ ಮೇಲೆ ನೀರು ಹೇಗೆ ಕುಳಿತುಕೊಂಡಿರುತ್ತೋ ಹಾಗೆ. ನೀರು ಆರಾಮವಾಗಿಯೇ ಕಮಲದ ಎಲೆ ಮೇಲೆ ಕೂತ್ಕೊಂಡಿರುತ್ತೆ. ಆದ್ರೆ ಅದನ್ನ ಸ್ವಲ್ಪ ಅಲುಗಾಡಿಸಿದ್ರು ಕೂಡ ಅದು ಅಂಟಿಕೊಳ್ಳದೆ ಆ ನೀರು ಉರುಳಿ ಹೋಗ್ಬಿಡತ್ತೆ. ಹಾಗೆ ಕಮಲದ ಎಲೆಯ ಮೇಲೆ ಹೇಗೆ ನೀರು ಅಂಟಿಯೂ ಅಂಟದಂತೆ ಇರುತ್ತದೋ ಹಾಗೆ ನಾವು ಎಲೆ ಇದ್ದಾಗಿರ್ಬೇಕು. ಎಲ್ಲವನ್ನ ಸ್ವಾಗತಿಸ್ಬೇಕು, ಹಾಗೆ ಎಲ್ಲವನ್ನ ಹೋಗಬೇಕು ಅಂತಂದಾಗ ಬೀಳ್ಕೊಟ್ಬಿಡ್ಬೇಕು. ಪ್ರಿಯವಾಗಿರುವಂತಹ ವಸ್ತುವನ್ನ ಪಡೆದಾಗ ಆತ ಸ್ಥಿತಪ್ರಜ್ಞ ಸಂತೋಷ ಪಡೋದಿಲ್ಲ. ಯಾಕಂದ್ರೆ ಅವನಿಗೆ ಗೊತ್ತಿದೆ ಆ ಪ್ರಿಯವಾದ ವಸ್ತುವಿನ ಛಾಯೆ ಅದು ಅನಿತ್ಯ, ಅಶಾಶ್ವತ ಅಂತ. ಹಾಗಾಗಿ ಯಾವಾಗ ಕೂಡ ಒಂದಕ್ಕೆ ಅಂಟಿಕೊಳ್ಳದೆ ಮತ್ತೊಂದನ್ನ ಸ್ವೀಕರಿಸಬೇಕು ಅನ್ನೋ ಮನೋಭಾವನೆಯನ್ನ ಆತ ಇಟ್ಕೊಂಡಿರ್ತಾನೆ. ಹಾಗೆ ಪ್ರಿಯವಾದ ವಸ್ತುವನ್ನ ಪಡೆಯೋದು ಅನ್ನೋದೇನಿದೆ ಅದು ಒಂದ್ ರೀತಿ ಸಾಲ ಮಾಡದಂತೆ. ಈ ಅಪ್ರಿಯವಾದ ಭಾಗವನ್ನ ನಾವು ಅನುಭವಿಸಿದಾಗ ಮಾತ್ರ ಆ ಸಾಲ ತೀರಿಸ್ಬೇಕಾಗತ್ತೆ. ಹಾಗೆ ಪ್ರಿಯವಾದ ವಸ್ತುಗಳನ್ನ ನಾವು ಪಡಿತಾ ಇದೀವಿ ಅಂತಂದ್ರೆ ಅದ್ರ ಹಿಂದೆ ಅಪ್ರಿಯವಾದ ವಸ್ತುಗಳು ಕೂಡ ಬಂದೇ ಬರುತ್ತೆ. ಹಾಗಾಗಿ ಸಾಲ ಮಾಡಿದಾಗ ತಾನೇ ಸಾಲವನ್ನ ತೀರಿಸ್ಬೇಕಾಗಿರುವಂತಹದ್ದು. ಹಾಗಾಗಿ ಪ್ರಿಯವಾದ ವಸ್ತುಗಳ ಅಪೇಕ್ಷೆಯೇ ಇಲ್ಲದ ಮೇಲೆ ಅಪ್ರಿಯವಾದ ವಸ್ತುಗಳನ್ನ ನಾನು ಸ್ವೀಕರಿಸ್ಲಿಕ್ಕೆ ತಾನೇ ಹೇಗ್ ಸಾಧ್ಯ? ಹಾಗಾಗಿ ಪ್ರಿಯವಾಗಿರ್ಲಿ ಅಥವಾ ಅಪ್ರಿಯವಾಗಿರ್ಲಿ ಎಲ್ಲವನ್ನೂ ಕೂಡ ಹೇಗಿರುತ್ತೋ ಹಾಗೆ ನೋಡುವಂತಹ ಸ್ವಭಾವವನ್ನ ನಾವು ಬೆಳೆಸ್ಕೊಂಡ್ರೆ ಅದೇ ಸ್ಥಿತಪ್ರಜ್ಞತೆ.
ಆತ ಅಪ್ರಿಯ ಆಗಿರುವಂಥದ್ದು ಬಂದ್ರೆ ಹತಾಶ ಕೂಡ ಆಗೋದಿಲ್ಲ. ಯಾಕೆ ಅಂದ್ರೆ ಆ ಸ್ಥಿತಪ್ರಜ್ಞನಿಗೆ ಗೊತ್ತಿದೆ, ಆ ಅಪ್ರಿಯವಾದ ವಸ್ತುಗಳು ಬರುವಂಥದ್ದೇ ಇಲ್ಲಿಂದ ಮತ್ತೆ ವಾಪಸ್ ಹೋಗೋದಕ್ಕೆ, ಅದು ಎಂದಿಗೂ ಕೂಡ ಇಲ್ಲೇ ಇರೋದಿಲ್ಲ ಅಂತ ಅವನಿಗೆ ಅರಿವಿರುತ್ತೆ. ಆ ಅರಿವು ಇರುವಾಗಲೇ ಅದನ್ನ ನಾವು ಲಕ್ಷ್ಯ ಕೊಟ್ಟು ನೋಡೋದಿಲ್ಲ, ಹಾಗಾಗಿ ಅದು ನಮಗೆ ಬಾಧಿಸೋದಿಲ್ಲ. ಅದ್ರ ಮೂಲಕ ನಮ್ಮ ಮನಸ್ಸಿನ ಮೇಲೆ ಯಾವುದೇ ರೀತಿಯಾದಂಥ ಪರಿಣಾಮ ಉಂಟು ಮಾಡೋದಿಲ್ಲ. ಹಾಗಾಗಿ ಪ್ರಪಂಚದಲ್ಲಿರುವಾಗ ಒಬ್ಬ ಸ್ಥಿತಪ್ರಜ್ಞ ಈ ಎರಡನ್ನ ಕೂಡ ನೋಡೋದಕ್ಕೆ ಅಣಿಯಾಗಿರ್ತಾನೆ. ಯಾವುದು ಇದ್ದಕ್ಕಿದ್ದಂತೆ ಅವನ ಮೇಲೆ ಬೀಳೋದಕ್ಕೆ ಆಗೋದಿಲ್ಲ. ಸಾಧಾರಣ ಮನುಷ್ಯರು ಇರುವ ಜಗತ್ತಿನಲ್ಲಿಯೇ ಇವನೂ ಕೂಡ ಇರ್ತಾನೆ. ಬೇಕು ಬೇಡ ಎಂಬ ಅಲೆಗಳು ಇತರರನ್ನ ಅಪ್ಪಳಿಸುವಂತೆ ಸ್ಥಿತಪ್ರಜ್ಞನ ಮೇಲೂ ಕೂಡ ಬೀಳ್ತಾ ಇರ್ತವೆ. ಆದ್ರೆ ಸ್ಥಿತಪ್ರಜ್ಞ ಈ ಅಲೆಯ ಹೊಡೆತದಿಂದ ತಪ್ಪಿಸಿಕೊಳ್ಳೋದನ್ನ ಚೆನ್ನಾಗಿ ಬಲ್ಲ. ಅವನು ಈ ಪ್ರಪಂಚವನ್ನ ಬದಲಾಯಿಸೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅವನಿಗೆ ಗೊತ್ತಿದೆ ಅದು ಸಾಧ್ಯವೂ ಇಲ್ಲ ಅಂಥೇಳಿ. ಹಾಗಾಗಿ ಅವನು ತನ್ನನ್ನ ತಾನು ಬದಲಾವಣೆ ಮಾಡ್ಕೊಂಡಿರ್ತಾನೆ. ಅದರ ಅರಿವು ಕೂಡ ಅವನಿಗೆ ಗೊತ್ತಿದೆ, ತನ್ನನ್ನು ತಾನು ಬದಲಾವಣೆ ಮಾಡಿಕೊಂಡರೆ ಮಾತ್ರ ಸಾಕು, ಇಡೀ ಪ್ರಪಂಚವೇ ಬದಲಾವಣೆ ಆಗುವುದು ಇವನ ಪಾಲಿಗೆ ಅಂತೇಳಿ. ಯಾಕಂದ್ರೆ ನಾವು ಬದಲಾವಣೆ ಆದಾಗ ಮಾತ್ರ ಈ ಪ್ರಪಂಚ ಬದಲಾವಣೆ ಆದಂತೆ ಅನ್ಸುತ್ತೆ. ನಾನು ಯಾವುದೇ ರೀತಿಯಾದಂಥ ಬದಲಾವಣೆ ಆಗದೆ ಇಡೀ ಪ್ರಪಂಚ ಬದಲಾಗಬೇಕು ಅನ್ನೋದನ್ನ ಮಾತ್ರ ನಾನು ಯೋಚನೆ ಮಾಡಿದ್ರೆ ಆ ಸಾಧ್ಯತೆ ಕಡಿಮೆ. ಹಾಗಾಗಿ ನನ್ನನ್ನ ಬದಲಾವಣೆ ಮಾಡಿಕೊಂಡರೆ ಇಡೀ ಸಮಾಜವೇ ಬದಲಾದಂತೆ ಅಂತ. ಅಂತೆಯೇ ಬದುಕು ಸಹ ಒಳ್ಳೆಯದರ ಮತ್ತು ಕೆಟ್ಟದರ ಒಂದು ಮಿಶ್ರಣ ಇದು. ಈ ಬದುಕಿನ ಸ್ವಭಾವವೇ ಹಾಗೆ. ಕೆಟ್ಟದ್ದನ್ನ ತ್ಯಜಿಸಿ ಒಳ್ಳೆಯದರ ಅನುಭವಗಳಿಗೆ ಮಾತ್ರ ಮೀಸಲಾಗಿರ್ತೇನೆ ಅಂತಂದ್ರೆ ಅದು ಬುದ್ಧಿವಂತನ ಬದುಕಾಗೋದಿಲ್ಲ. ಪರಿಪೂರ್ಣನಾಗಿರುವಂಥವನು ಬದುಕಿನಲ್ಲಿ ಬರುವ ಅತ್ಯುತ್ತಮವಾದದನ್ನ ಮತ್ತು ಅತ್ಯಂತ ಕೆಡುಕಾಗಿರುವಂಥದ್ದನ್ನ ಕೂಡ ಸಮಾಧಾನದಿಂದ ಮತ್ತು ಸಮಚಿತ್ತತೆಯಿಂದ ಸ್ವೀಕರಿಸ್ತಾನೆ. ಏಕೆಂದ್ರೆ ಅವನು ನಿರಂತರವಾಗಿ ತನ್ನ ಆತ್ಮನಲ್ಲಿಯೇ ನೆಲೆಸಿರ್ತಾನೆ. ಸ್ಥಿತಪ್ರಜ್ಞನಾಗಿರುವಂಥವನು ಹೇಗೆ ಮಾತಾಡ್ತಾನೆ ಅಂತ ಅರ್ಜುನ ಕೃಷ್ಣನಲ್ಲಿ ಪ್ರಶ್ನೆ ಮಾಡಿದಾಗ ಈ ಒಂದು ಶ್ಲೋಕದ ಮೂಲಕ ಕೃಷ್ಣ ಉತ್ತರ ಕೊಡ್ತಾ ಇರುವಂಥದ್ದು. ಪರಿಪೂರ್ಣನಾದ ಜ್ಞಾನಿಯು ದುಃಖದಿಂದ ಕುಗ್ಗದೆ, ಸುಖದಿಂದ ಹಿಗ್ಗದೆ, ಪ್ರಪಂಚದ ಆಗು ಹೋಗುಗಳನ್ನ ಯಾವುದಕ್ಕೂ ಮೆಚ್ಚದೆ, ಯಾವುದನ್ನೂ ತೆಗಳದೆ, ಎಲ್ಲವನ್ನೂ ಒಂದೇ ದೃಷ್ಟಿಕೋನದಿಂದ ನೋಡುವಂಥವನೇ ಪರಿಪೂರ್ಣ ಜ್ಞಾನಿ, ಅವನೇ ಸ್ಥಿತಪ್ರಜ್ಞ ಅಂತ.
ಪ್ರಾಪಂಚಿಕ ಘಟನೆಗಳನ್ನ ತನ್ನ ಮಾನಸಿಕ ಭಾವನೆಗಳ ಮೂಲಕ ನೋಡದೆ ಯಥಾತಥ ಅಂದ್ರೆ ಹೇಗಿರುತ್ತದೋ ಹಾಗೆ ಅವನು ನೋಡ್ತಾನೆ. ಅಂತಹ ಮಹಾತ್ಮನು ಪಾಶ್ಚಾತ್ಯ ಮನಃಶಾಸ್ತ್ರಜ್ಞರು ವರ್ಣಿಸುವಂತಹ ಒಳ್ಳೆಯ ನಡತೆಯ ವ್ಯಕ್ತಿಯನ್ನು ಕೂಡ ಮೀರಿರ್ತಾನೆ. ಈ ಒಂದು ಕೃಷ್ಣನ ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಅರಳಿದರೆ ಪರಿಮಳವ ತರುವ ಹೂವಂತಾಗು, ಅರಳಿದರೆ ಪರಿಮಳವ ತರುವ ಹೂವಂತಾಗು, ತಂಗಾಳಿಯಂತಾಗು ಬೀಸಿದರೆ ಮೆಲ್ಲ, ಬಿರುಗಾಳಿಯಂತಾಗಿ ಮನೆ ಮುರಿದರೆ ನಿದೆಯೋ, ಬಿರುಗಾಳಿಯಂತಾಗಿ ಮನೆ ಮುರಿದರೆ ನಿದೆಯೋ, ಕೆಡಿಸದಿರು ಸಮರಸವ ಮುದ್ದು ರಾಮ, ಕೆಡಿಸದಿರು ಸಮರಸವ ಮುದ್ದು ರಾಮ. ಪ್ರಪಂಚದಲ್ಲಿ ನಾವು ಅರಳೋದಕ್ಕೆ ನಮಗೆ ಭಗವಂತ ಅವಕಾಶವನ್ನ ಕೊಟ್ರೆ ಈ ಪ್ರಪಂಚಕ್ಕೆ ಹೂವಾಗಿ ಸುಗಂಧವನ್ನ ಬೀಸೋಣ. ತಂಗಾಳಿಯಾಗುವಂಥ ಅವಕಾಶವನ್ನ ಕೊಟ್ರೆ ಮೆಲ್ಲಗೆ ಬೀಸೋಣ. ಆದ್ರೆ ಬಿರುಗಾಳಿಯಂತಾಗಿ ಮನೆ ಮುರಿಯುವಂಥ ಕೆಲಸವನ್ನ ಯಾಕೆ ಮಾಡೋಣ? ಹಾಗಾಗಿ ರಸವನ್ನ, ಸಮತೋಲನವನ್ನ, ಸಮಪ್ರಜ್ಞೆಯನ್ನ ನಾವು ಎಂದಿಗೂ ಇರಿಸಿಕೊಳ್ಳುತ್ತಾ ಬದುಕನ್ನ ಸಾರ್ಥಕತೆ ಮಾಡುವತ್ತ ನಮ್ಮ ಚಿತ್ತವನ್ನ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.